ಮನೆಗೆ ಬೀಗನೇ ಇಲ್ಲ, ನೀವು ನೋಡಿದೀರಾ, ಬೀಗನೇ ಹಾಕಿಲ್ಲ, ಸಿಸಿಟಿವಿ ಕ್ಯಾಮ್ರಾ ಇಲ್ಲ.
ಹ್ಮ್ ಹ್ಮ್
ಇವ್ರು ಯಾವಾಗ ಬೇಕು ತೆಗಿಬೋದು, ಯಾವಾಗ ಬೇಕು ಮುಚ್ಬೋದು.
ಈಗ ಇವ್ರು ತಹಸೀಲ್ದಾರ್ ಏನು ಹೇಳ್ತಾರೆ?
ತಹಸೀಲ್ದಾರ್ಗೆ ಏನ್ ಹೇಳ್ತಾರೆ ಅವರು?
ಅಲ್ಲ, ಅವ್ರ ಅಂಡರ್ ಅವ್ರ ಜವಾಬ್ದಾರಿ ಇರುತ್ತಲ್ಲ ಸರ್.
ನಾನು ಇರ್ಲಿಲ್ಲ ಅವಾಗ ಅಂತಾರೆ. ಈಗ ನಾನು ಕನೆ ಬಂದಿದ್ದು ಸಿಸಿಟಿವಿ ಕ್ಯಾಮ್ರಾನೂ ಇಲ್ಲ, ಬೀಗನೂ ಇಲ್ಲ.
ಹ್ಮ್ ಹ್ಮ್
ಗೇಟ್ಗೆ ಒಂದು ಇದು ಮುಚ್ಚಿದ್ದಾರೆ. ಅದಕ್ಕೆ ಇವ್ರ ಗಮನಕ್ಕೆ ಕೊಟ್ಟಿದ್ದೀನಿ, ಪೊಲೀಸವ್ರ ಗಮನಕ್ಕೂ ತಂದಿದ್ದೀನಿ, ತಹಸೀಲ್ದಾರ್ ಅವ್ರ ಗಮನಕ್ಕೂ ತಂದಿದ್ದೀನಿ. ಅವ್ರು ಕೇಳೋ ತರ ಇಲ್ಲ.
ಸರ್, ಇಲ್ಲಿ ಸೆವೆಂಟೀನ್ ಸಿ ಫಾರ್ಮ್ ಇಟ್ಕೋಬೋದಾ ಇಲ್ಲಿ?
ಅಂದ್ರೆ ನಿಮ್ಮ
ಅಲ್ಲ, ಸೆವೆಂಟೀನ್ ಸಿ ಫಾರಮ್ಮು ನಿಮ್ಗೆಲ್ಲ ಗಮನಕ್ಕೆ ಬಂದಂಗೆ
ಹೊಡ್ತಾ ಹೊಡ್ತಾ ಇದೆ Sir.
ಓಡ್ತಾರ. C form part two election results papers originals strong room collection centre ಇರಬೇಕಾಗಿತ್ತು. ನಮಗ್ ಗೊತ್ತಿರಂಗೆ, ನಿಮಗೂ ಎಲ್ಲ ಮೀಡಿಯಾದವ್ರಿಗೆಲ್ಲ ಗೊತ್ತಿರಂಗೆ ಕಲೆಕ್ಷನ್ ಸೆಂಟರ್ ತೆಗೆದಿದ್ದು ನಾವು ಒಂದೇ ಸಲ ವಿಡಿಯೋಸ್ ಮಿಸ್ಸಿಂಗ್ ಇದ್ದಾಗ.
ಹ್ಮ್
ಒರಿಜಿನಲ್ಸ್ ಬಂದು ಸೆವೆಂಟೀನ್ ಸಿ ಪಾರ್ಟ್ ಟೂ ಬಂದು ಕೋರ್ಟ್ ಕೊಟ್ಟಿದ್ದಾರೆ ತಹಸೀಲ್ದಾರ್ ಸಾಹೇಬರು, ಅಂದಿನ ತಹಸೀಲ್ದಾರ್. ನಾವಲ್ಲಿ ತೆಗ್ದೇ ಇಲ್ಲ. ಕೋರ್ಟ್ ಒರಿಜಿನಲ್ಸ್ ಹೆಂಗ್ ಕೊಟ್ರೆ ಎಲ್ಲಿತ್ತು?
ಹ್ಮ್
ಇಷ್ಟು ದಿನ ಎಲ್ಲಿತ್ತದು? ಇಟ್ಟಿದ್ರೆ ಇಲ್ಲಿ ಇಟ್ಟಿದ್ರೆ ಇಟ್ಟಿದ್ರೆ ಅಂತ ಕೊಡ್ಬಹುದು. ಬರೀ ಇದೇನಾ? ಇನ್ನ ಸೆವೆಂಟೀನ್ ಎ ಅಂತ ಒಂದು ಇದೆ, ಸೆವೆಂಟೀನ್ ಸಿ ಪಾರ್ಟ್ ಒನ್ ಅಂತಿದೆ. ಆ ಪೇಪರ್ಸ್ ಇಲ್ಲೇ ಇದೆಯಾ ಅಂತ.
ಹ್ಮ್
ಯಾಕಂದ್ರೆ ಈಗ ಸಾಕಷ್ಟು ಲೋಪದೋಷಗಳು ಬಂದಿದ್ದು ಎಲ್ಲರಿಗೂ ವಿಡಿಯೋನೇ ಮಿಸ್ಸಿಂಗ್ ಇದೆ. ಇಲ್ಲಿ ಸ್ಟ್ರಾಂಗ್ ರೂಮ್ ಬೀಗನೇ ಹಾಕಿಲ್ಲ, ನೀವು ನೋಡಿದ್ರಿ ಗೇಟ್ ಹಂಗೆ ತೆಗೆದಿತ್ತು. ಎಲ್ಲಿ ಪಾರದರ್ಶಕತೆ ಇರುತ್ತೆ? ಆಫೀಸರ್ಸ್ ಎಲ್ಲ ಇವರೇ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ ಬಂದಿರೋದು ಎರಡೂವರೆ ವರ್ಷದಿಂದ. ವಿಡಿಯೋ ಕ್ಲಿಪ್ಸೇ ಮಿಸ್ಸಿಂಗು. ಸ್ಟ್ರಾಂಗ್ ರೂಮ್ಗೆ ಸಿಸಿಟಿವಿ ಕ್ಯಾಮ್ರಾ ಇಲ್ಲ, ಬೀಗ ಸಹ ಇಲ್ಲ.
ಸರ್, ಇದು ಮೊದಲು ಇತ್ತ ಸರ್ ಸಿ ಸಿ ಟಿ ವಿ?
ಏನ್ ಮೊದ್ಲಿತ್ತ ಇಲ್ವೋ?
ಅಲ್ಲ
ಇಲ್ಲ, ಸಿಸಿಟಿವಿ ಇಲ್ಲ ಅಂತ ಇಟ್ಕೊಳ್ಳಿ, ಮೊದ್ಲಿಂದನೂ ಇಲ್ಲ ಅಂತ ಇಟ್ಕೊಳ್ಳಿ. ಈ ಪೇಪರ್ಸ್ ನ ಇಲ್ಲಿ ಯಾಕೆ ಇಡ್ಬೇಕಾಗಿತ್ತು?
ಹ್ಮ್
ಈಗ ಅದನ್ನೂ ಗಮನಕ್ಕೆ ತಂದಿದ್ದೀನಿ ನಾನು. ಆ ಹಾಗಾಗಿ
ಟ್ರಾನ್ಸ್ಪರೆನ್ಸಿ ಇಲ್ವಾ ಸರ್ ಇಲ್ಲಿ?
ಎಲ್ಲಿ ನೀವೇ ನೋಡಿ, ಬೀಗ ಇಲ್ಲನೇ ಇಲ್ಲ, ಗೇಟಿಗೆ ಬೀಗನೇ ಹಾಕಿಲ್ಲ. ಮನ್ಸು ಮಾಡಿದ್ರೆ ಯಾವಾಗ ಬೇಕೋ ಬರ್ಬೋದು, ತೆಗಿಬೋದು, ತಿರ್ಗಿ ಒಂದ್ ಶೀಟ್ ಅಂಟಿಸ್ಬೋದು.
ಹ್ಮ್
ಸರ್, ಈಗ ಪರಿಶೀಲನೆ ಮಾಡೋದಕ್ಕೆ ಎಲ್ಲ ಪಾರ್ಟೀಸ್ ಅವರು ನೋಟಿಸ್ ಕೊಟ್ಟಿಲ್ಲ, ಹಾಗಾಗಿನೇ ಮುಂದೂಡಿಕೆ ಮಾಡಿದೀವಿ ಅಂತ ತಹಶೀಲ್ದಾರ್ ಹೇಳಿದ್ದಾರೆ.
ನಾನು ಎಲ್ಲಾರ್ಗು ಕೊಡ್ರಿ ಅಂತಾನು ಹೇಳ್ದೆ.
ಸರ್, ಇದು ನಿಮಗೆ ಏನಕ್ಕೆ ಬಂತು ಸರ್ ಅನುಮಾನ ಇದು?
ಅನುಮಾನ ಅಲ್ಲ, ಅನುಮಾನ ಅಲ್ಲ, ಅನುಮಾನ ಅಲ್ಲ, ಇಲ್ಲಿ ಫಜೀತಿ ಆಗಿರೋದು ಜಗಜ್ಜಾಹಿರ.
ಅಲ್ಲ, ನೀವು ಜಿಲ್ಲಾಧಿಕಾರಿ ದೂರು ಕೊಟ್ರಲ್ಲ
ವಿಡಿಯೋ ಕ್ಲಿಪ್ಸ್ ಮಿಸ್ಸಿಂಗು, ಈ ಪೇಪರ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ.
ಅಲ್ಲ ಸರ್, ಜಿಲ್ಲಾಧಿಕಾರಿ ಕೊಟ್ರಲ್ಲ ಸರ್ ದೂರು, ನಿಮಗೇನು ಅನುಮಾನ ಆಯ್ತು? ಅದು ಅನುಮಾನ ನಿಜ ಆಯ್ತಾ ಸರ್ ಇವಾಗ?
ನಿಜ ಆಗಿದೆ. ಇಲ್ಲಿ ಏನು ವ್ಯವಸ್ಥೆಗಳೇ ಇಲ್ಲ, ಅದ್ರ ಒಳಗಡೆ ಏನಿದೆ ನೋಡ್ಬೇಕು.
ಹ್ಮ್
ಈಗ ನಾಳೆ ಇದನ್ನ ತೆಗೆದಾಕಿ ಇನ್ನೊಂದು ಶೀಟ್ ಅಂಟಿಸಿದ್ರೆ ಏನ್ ಮಾಡೋದು?
ಸರ್, ಅವರು ಇವ್ರು ಕಾಂಗ್ರೆಸ್ ಅವರು ಹೇಳ್ತಾರೆ ಮುಂದೂಡಿಕೆ ಮಾಡಬಾರ್ದು ಅಂತ, ಅವರು ಕೂಡ ಒತ್ತಾಯ ಮಾಡ್ತಾರೆ.
ಯಾರು ಅವ್ರು ಹೇಳ್ತಾರೆ ಮಾಡಬೇಡ ಅಂತ ಅವರೇ ಅಡ್ಡ ಹಾಕಿರ್ತಾರೆ.
ಹ್ಮ್ ಅಂದರೆ
ಪರಿಶೀಲನೆ ಮಾಡಕ್ಕೇನು ಇವ್ರು ಯಾರು ಹೇಳೋದು ಪರಿಶೀಲನೆ ಮಾಡಕ್ಕೆ?
ಸರ್, ಹಂಗಂದ್ರೆ
ಅಗ್ರೀವ್ಡ್ ಪಾರ್ಟಿ ನಾನು ನಾನು ಹೇಳಿದ್ದೀನಿ, ಇವ್ರು ಬಂದು ನಿಂತ್ಕೊಂಡು ನೋಡ್ಬೋದು.
ಈಗ ತಹಸೀಲ್ದಾರು ಹಂಗಂದ್ರೆ
ನಮ್ಗೆ ಅನುಮಾನ ಇರೋದೇ ನಿಮ್ಮೇಲಲ್ವಾ?
ಈಗ ಹಂಗಂದ್ರೆ ತಹಸೀಲ್ದಾರ್ ಯಾವುದೋ ಒತ್ತಡಕ್ಕೆ ಮಣಿದಿದ್ದಾರೆ ಅಂತ ತಮ್ಮ ಡೌಟ್ ಇದೆ.
ನೋಡಿ, ಇಲ್ಲಿ ಇರಲ್ಲ, ಓಡಾಗ್ತವ್ರೆ. ಇಲ್ಲಿ ನಿಂತು ನಾವ್ ಹೇಳೋದ್ನೆಲ್ಲ ಕೇಳ್ಬೇಕಲ್ಲ.
ಹ್ಞೂ ಹ್ಞೂ
ನಾವು ರೈಟಿಂಗ್ ಅಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಿ, ಸಿ ಸಿ ಟಿವಿ ಕ್ಯಾಮ್ರಾ ಇಲ್ಲ ಅಂತೆಲ್ಲ ಹೇಳಿದ್ವಿ, ಇರ್ಬೇಕಲ್ಲ.
ಹ್ಞೂ.
ಪೊಲೀಸ್ ಇನ್ಸ್ಪೆಕ್ಟರ್ ಇದ್ರು, ಅವ್ರಿಗೆ ಹೇಳ್ದೆ ನಾನು. ಏನಂತ ಹೇಳ್ದೆ, ಇಲ್ಲಿ ರೆಕಾರ್ಡ್ ರೂಮ್ಸ್ ಎಲ್ಲ ಮಿಸ್ಸಿಂಗ್ ಇದೆ, ರೆಕಾರ್ಡ್ಸ್ ಜಾಸ್ತಿ ರೆಕಾರ್ಡ್ಗಳು ಮಿಸ್ಸಿಂಗ್ ಇರುತ್ತೆ, ಒರಿಜಿನಲ್ ರೆಕಾರ್ಡ್ಸ್ ಇಲ್ಲಿ ಮಿಸ್ಸಿಂಗ್ ಇರೋ ದಾಖಲೆಗಳು.